ಓಂ ಶ್ರೀ ಗಣೇಶಾಯ ನಮಃ. ಸರ್ವಂ ಶ್ರೀ ಕೃಷ್ಣಾಯ ನಮಃ. ನನ್ನ ಸಮಸ್ತ ಕನ್ನಡದ ಕುಲ ಬಾಂಧವರಿಗೆ ಈ ನಿಮ್ಮ ಅಂತರಂಗದ ಬಂಧು ಅನಿಲ್ ಮಾಡುವ ನಮಸ್ಕಾರಗಳು. ಬಂಧುಗಳೇ, ಯತಿ ಶ್ರೀ ಲಲಿತಾಧ್ರಿ ಸಹಜಕಲಾ ವೇದಾಂಗ ಯೋಗ ಎಂಬ ಯೋಗ ಶಿಬಿರವನ್ನು ನಮ್ಮ ಕನ್ನಡದ ಡಿಂಡಿಮ ಡಾಟ್ ಕಾಮ್ ಎಂಬ ಈ ಅಂತರ್ಜಾಲದಲ್ಲಿ ಇಂದಿನಿಂದ ಪ್ರಾರಂಭಿಸುತ್ತಿದ್ದೇನೆ. ಜಗತ್ತಿನೆಲ್ಲೆಡೆ ಮೂಲೆ ಮೂಲೆಯಲ್ಲೂ ನೆಲೆಸಿರುವ ನನ್ನ ಸಮಸ್ತ ಕನ್ನಡದ ಕುಲಕೋಟಿ ಬಂಧುಗಳಿಗೆ ಇದು ತಲುಪಿ ಎಲ್ಲರಿಗೂ ಇದರಿಂದ ಒಳಿತಾಗಿ ಆರೋಗ್ಯವಂತರಾಗಿ ಭಾಗ್ಯವಂತರಾಗಿ ಎಲ್ಲರೂ ನೆಮ್ಮದಿಯ ಸುಖ ಜೀವನವನ್ನು ನಡೆಸಲಿ ಎಂಬ ಉದ್ದೇಶದಿಂದ ಇಲ್ಲಿ ನಾನೊಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೇನೆ. ಪ್ರತಿ ವಾರವೂ ಯೋಗವನ್ನು ಹೇಗೆ ಅಭ್ಯಾಸ ಮಾಡಬೇಕೆಂದು ಹಂತ ಹಂತವಾಗಿ ತಿಳಿಸುತ್ತಾ ಬರುತ್ತೇನೆ. ಅದನ್ನು ನನ್ನ ಬಂಧುಗಳು ತಪ್ಪದೆ ನನ್ನ ಸಂದೇಶದಂತೆ ಪ್ರತಿನಿತ್ಯ ಮೂವತ್ತರಿಂದ ನಲವತ್ತು ನಿಮಿಷಗಳ ಕಾಲ ಅಭ್ಯಾಸ ಮಾಡಿದರೆ ಸಾಕೇ ಸಾಕು. ಕೆಲವೇ ದಿನಗಳಲ್ಲಿ ನಿಮ್ಮಲ್ಲಿ ಒಳ್ಳೆಯ ಬದಲಾವಣೆಗಳಾಗುವುದನ್ನು, ನಿಮ್ಮೊಳಗೆ ಅನುಭವವಾಗುವುದನ್ನು ನೀವು ಕಾಣುತ್ತೀರಿ. ಯೋಗ ಎಂದರೇನು, ಯೋಗದ ಮೂಲ ಉದ್ದೇಶವೇನು, ಯೋಗದಿಂದಾಗುವ ಉಪಯೋಗಗಳೇನು ಎಂಬ ಇತ್ಯಾದಿ ಇತ್ಯಾದಿ ಯೋಗದ ಪರ ವಿಷಯಗಳನ್ನು ಕೂಡ ಲೇಖನಗಳ ಮೂಲಕ ಒಂದೊಂದಾಗಿ ತಿಳಿಸುತ್ತಾ ಬರುವೆ. ಅದನ್ನು ತಾಳ್ಮೆಯಿಂದ ಓದಿ ತಿಳಿಯಿರಿ. ನಮ್ಮ ಸನಾತನ ಹಿಂದೂ ಧರ್ಮದಿಂದ ಮೂಡಿಬಂದಿರುವ ಯೋಗ ಎಂಬ ಅದ್ಭುತ ಕಲೆಯು ಇಂದು ಕೆಲವು ಅಜ್ಞಾನಿಗಳ ಕೈ ಸೇರಿ ವ್ಯಾಪಾರವಾಗಿ ಪರಿವರ್ತನೆಗೊಂಡಿದೆ. ಇದರಿಂದ ಯೋಗದ ಮೂಲ ತತ್ವವು ಕಣ್ಮರೆಯಾಗುವ ಕಾಲ ಹತ್ತಿರ ಬಂದಂತೆ ಭಾಸವಾಗುತ್ತಿದೆ. ಆದ್ದರಿಂದ ಯೋಗದ ನೈಜತೆಯನ್ನು ಕಾಪಾಡಿಕೊಂಡು ಮೊದಲು ನಮ್ಮ ಕನ್ನಡಿಗರಿಗೆ ಕಲಿಸಿ, ನಂತರ ನಮ್ಮ ದೇಶದ ಮಂದಿಗೆ ಕಲಿಸುತ್ತಾ ತಾಯಿ ಕನ್ನಡಾಂಬೆಯ ಪರವಾಗಿ ಈ ಜಗತ್ತಿನಾದ್ಯಂತ ಜ್ಞಾನದ ಬೆಳಕನ್ನು ಹರಡುತ್ತಾ ಕನ್ನಡದ ಮಕ್ಕಳಾದ ನಾವು ನಮ್ಮ ನಾಡು ಮತ್ತು ನಮ್ಮ ದೇಶದ ಹಿರಿಮೆಯನ್ನು ಮಹಿಮೆಯನ್ನು ಈ ಜಗತ್ತಿಗೆ ಸಾರಿ ತೋರೋಣ. ಈ ಕಾರ್ಯವನ್ನು ನೆರವೇರಿಸಲು ನನ್ನ ಸಮಸ್ತ ಕನ್ನಡ ಕುಲ ಬಾಂಧವರು ನನ್ನೊಂದಿಗಿದ್ದು ನನ್ನನ್ನು ಮುನ್ನಡೆಸುವರು ಎಂಬ ದೃಢವಾದ ವಿಶ್ವಾಸ ನನಗಿದೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಕರ್ನಾಟಕ ಮಾತೆ.